ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ತ್ರಿಕಾಲ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಹೋದ ವಿಡಿಯೋದಲ್ಲಿ ಅಂತರಳ್ಳಿ ಇತಿಹಾಸ ತಿಳ್ಕೊಂಡ್ರಿ. ಈ ವಿಡಿಯೋದಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ದಳವಾಯಿ ಕೋಡಿಹಳ್ಳಿ ಎಂಬ ಗ್ರಾಮದ ಬಗ್ಗೆ ಇತಿಹಾಸದ ಬಗ್ಗೆ ತಿಳ್ಕೊಳ್ತಾ ಇದ್ದೀರಿ. ವೀಕ್ಷಕರೇ, ಇದು ಹಲಗೂರು ಹೋಬಳಿಯಲ್ಲಿ ಬರುವಂತಹ ದಳವಾಯಿ ಕೋಡಿಹಳ್ಳಿ ಎಂಬ ಗ್ರಾಮದ ಬಗ್ಗೆ. ವೀಕ್ಷಕರೇ, ಈ ಗ್ರಾಮ ಸಾಮಾನ್ಯರಲ್ಲಿ ಸಾಮಾನ್ಯ ಹಳ್ಳಿಯಾಗಿ ಕಂಡುಬರ್ತದೆ. ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಈ ಗ್ರಾಮದ ಬಗ್ಗೆ ಸಂಶೋಧನೆ ಮಾಡಿದಾಗ ಗೊತ್ತಾಯಿತು, ಈ ಗ್ರಾಮ ಗಂಗರ ಕಾಲದಿಂದ ಹಿಡಿದು ವಿಜಯನಗರ ಕಾಲದವರೆಗೂ ಕೂಡ ಇದರ ವಿಸ್ತಾರವಾದಂತಹ ಇತಿಹಾಸ ಇದೆ ಅಂತ ಗೊತ್ತಾಯಿತು. ವೀಕ್ಷಕರೇ, ಮೇಲ್ನೋಟಕ್ಕೆ ಈ ದಳವಾಯಿ ಕೋಡಿಹಳ್ಳಿ ಅಂತ ಏನು ಗ್ರಾಮ ಇದೆ, ಈ ಗ್ರಾಮದಲ್ಲಿ ಯಾವುದೇ ಕೋಟೆ ಇಲ್ಲ. ಊರಿನ ಹೆಸರೇನಿದೆ ದಳವಾಯಿ ಕೋಡಿಹಳ್ಳಿ ಅಂದ್ಬಿಟ್ಟು ಈ ಊರಿನ ಹೆಸರು ಮೇಲೆ ಅಪಾರವಾದಂಥ ಇತಿಹಾಸದ ದಾಖಲೆಗಳು ಕಂಡುಬರ್ತದೆ. ವೀಕ್ಷಕರೇ, ಏನಪ್ಪ ಅದು ಅಂತಂದರೆ, ಈ ಊರಿನಲ್ಲಿರುವಂತಹ ಒಂದು ಬಸವೇಶ್ವರನ ದೇವಸ್ಥಾನದ ಎಡಭಾಗದಲ್ಲಿರುವಂತಹ ಹಲವಾರು ವೀರಗಲ್ಲು ಮತ್ತು ಒಂದು ಶಾಸನ, I repeat ಹೇಳ್ತಾ ಇದ್ದೀನಲ್ಲ, ಹಲವಾರು ವೀರಗಲ್ಲುಗಳು ಒಂದು ಶಾಸನ ಕಂಡು ಬರ್ತದೆ. ಈ ವೀರಗಲ್ಲುಗಳ ಪಕ್ಕ 5 ಸ್ಮಾರಕ ಇತ್ತು. ಈ ವೀರಗಲ್ಲುಗಳ ಪಕ್ಕ 5 ಸ್ಮಾರಕ ಇತ್ತು ಅಂದ್ಬಿಟ್ಟು ಇತಿಹಾಸ ದಾಖಲೆಯಲ್ಲಿ ಕಂಡು ಬರ್ತದೆ. ಆದರೆ ಈಗ ಆ ದೇವಸ್ಥಾನದ ಬಳಿ ಸ್ಮಾರಕನೂ ಇಲ್ಲ, ವೀರಗಲ್ಲುಗಳು ಕೂಡ ಇಲ್ಲ. ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ಇದೆ. ಈಗ ಆ ವೀರಗಲ್ಲುಗಳು ಮತ್ತು ಒಂದು ಶಾಸನ ಇದೆ ಅಂತ ಹೇಳಿದ್ದೀನಿ, ಆ ಶಾಸನ ಕೂಡ ಅಸ್ಪಷ್ಟವಾಗಿ ಅಳಿಸೋಗಿದೆ ಅಂತ ಹೇಳ್ಬೋದು. ಅಂತ ಈ ಊರಲ್ಲಿ ಏನಪ್ಪ ನಡೆದಿತ್ತು ಅಂತಂದರೆ, ಗಂಗರ ಕಾಲದಿಂದ ಹಿಡಿದು ವಿಜಯನಗರ ಕಾಲದವರೆಗೂ ಈ ಊರಿನ ಹಲವಾರು ಯುದ್ಧ ಮತ್ತು ಕದನ ನಡೆದಿರುವಂತಹ ಊರು ಇದಾಗಿದೆ. ವೀಕ್ಷಕರೇ, ನಾನು ಹೇಳೋದು ನಿಮಗೆ ಅಚ್ಚರಿ ಅನ್ನಿಸ್ಬೋದು. ವೀರಗಲ್ಲಿನ ಪ್ರಕಾರ ಒಂದನೇ ವೀರಗಲ್ಲು 2.5 ಅಡಿ ಉದ್ದ ಇದೆ. ಆ ವೀರಗಲ್ಲಿನ ಪ್ರಕಾರ ವೀರನು ಶತ್ರುವಿನ ತಲೆಯನ್ನು ಹಿಡಿದು ಕತ್ತಿಯಿಂದ ಶಿರಚ್ಛೇದನ ಮಾಡುವಂತಹ ಒಂದು ಚಿತ್ರಣ ಕಂಡು ಬರ್ತದೆ. ಅದು ಏನು ಸೂಚಿಸ್ತದೆ ಅಂತಂದರೆ, ಹಲವಾರು ದಂಡೆತ್ತಿ ಬಂದಿರುವಂತಹ ಶತ್ರುಗಳನ್ನು ವೀರನು ಸಾಯಿಸ್ತಿರುವಂತಹ ಒಂದು ವೀರನ ಚಿತ್ರ ಕಂಡು ಬರ್ತದೆ. ಇನ್ನೊಂದು ವೀರಗಲ್ಲಲ್ಲಿ ಏನು ಬರ್ತದೆ ಅಂದರೆ, ಆ ವೀರನು ಅಪ್ಸರೆಯ ಸಮೇತ ಸ್ವರ್ಗಸ್ಥನಾಗಿರುವಂತಹ ಒಂದು ಚಿತ್ರಣವನ್ನು ಕಂಡು ಬಂದಿದೆ. ಮೂರನೇ ಇರ್ತದೆ ಅಂತಂದ್ರೆ, ವೀರನು ಶಿವನನ್ನು ಕುರಿತು ಪೂಜೆ ಸಲ್ಲಿಸುತ್ತಿರುವಂತಹ ಭಂಗಿಯಲ್ಲಿರುವಂತಹ ವೀರಗಲ್ಲು ಕಂಡುಬರ್ತದೆ. ಹಲವಾರು ವೀರಗಲ್ಲು ಇದ್ದಂತಹ ಒಂದು ಪ್ರದೇಶ ದಳವಾಯಿ ಕೋಡಿಹಳ್ಳಿ ಎಂಬ ಗ್ರಾಮದಲ್ಲಿ ಕಂಡುಬರ್ತದೆ. ವೀಕ್ಷಕರೇ, ಇದಲ್ದೇನೆ ಏನಾಗಿರುತ್ತೆ ಅಂದರೆ, ಒಂದು ಶಾಸನ ಇರುತ್ತೆ, ಅದು ಕೂಡ ವಿಜಯನಗರದ ಕಾಲದ ಅಥವಾ ಹೊಯ್ಸಳರ ಕಾಲದ ಅಂತ ಇನ್ನೂ ಅಸ್ಪಷ್ಟವಾಗಿದೆ. ಯಾಕೆಂದರೆ ಅಕ್ಷರ ಕೂಡ ಓದಲಿಕ್ಕೆ ಅಸಾಧ್ಯವಾಗಿರುವಂತಹ ಅಸ್ಪಷ್ಟವಾಗಿ ನಶಿಸಿ ಹೋಗಿದೆ ಅಂತ ಹೇಳ್ಬೋದು. ಈ ದಳವಾಯಿ ಕೋಡಿಹಳ್ಳಿ ಎಂಬ ಗ್ರಾಮದಲ್ಲಿ ಹಿಂದೆ ಹಲವಾರು ಯುದ್ಧಗಳು ನಡೆದಿತ್ತು ಅಂತ ಇತಿಹಾಸದಲ್ಲಿ ಒಂದು ದಾಖಲೆ ಕಂಡು ಬರ್ತದೆ. ಇದಕ್ಕೆ ಇನ್ನೊಂದು ವೀರಗಲ್ಲು ಪುರಾವೆ ಏನಪ್ಪ ಅಂತಂದರೆ, ವೀರನ ಜೊತೆಗೆ ಅಲ್ಲಿದ್ದಂತಹ ಗ್ರಾಮದ ಸ್ತ್ರೀಯರು ಕೂಡ ಯುದ್ಧಕ್ಕೆ ಸಪೋರ್ಟ್ ಮಾಡಿದ್ರು, ಆ ವೀರನಾರಿಯರು ಕೂಡ ಯುದ್ಧ ಮಾಡಿದ್ರು ಅಂದ್ಬಿಟ್ಟು ವೀರಗಲ್ ಮೇಲೆ ಕೆತ್ತನೆ ಆಗಿದೆ ಅಂತ ಹೇಳ್ಬೋದು. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಅಷ್ಟೊಂದು ಯುದ್ಧ ನಡೆದಿತ್ತು, ಕದನ ನಡೆದಿತ್ತು ಈ ಊರಿಗೋಸ್ಕರ ಅಂತ. ಯಾಕಪ್ಪ ಇಷ್ಟೊಂದು ಆ ಯುದ್ಧ ನಡೆದಿತ್ತು ಈ ಊರಲ್ಲಿ ಅಂತ ಕೇಳ್ಬೋದು. ನಾನು ಸಾಮಾನ್ಯವಾಗಿ ಯಾಕೆ ಈ ಊರು, ಅದು ಸಾಮಾನ್ಯರಲ್ಲಿ ಸಾಮಾನ್ಯ ಹಳ್ಳಿ ಅಂತ ದೊಡ್ಡ ಹಳ್ಳಿ ಅಂತ ಏನಿಲ್ಲ, ಇದರಲ್ಲಿರುವಂಥ ಯಾವುದೇ ಕೋಟೆ ಇಲ್ಲ ವಶಪಡಿಸ್ಕೊಳ್ಳೋಕ್ಕೆ, ಈ ಊರಿಗೋಸ್ಕರ ಯಾಕಪ್ಪ ಇಷ್ಟೊಂದು ಜಗಳ ನಡೀತು ಅಂತ ನಾನು ರಿಸರ್ಚ್ ಮಾಡಿದಾಗ ಈ ಊರಿನಲ್ಲಿ ಅತ್ಯಂತ ಬೆಲೆ ಬಾಳುವ ಸಂಪತ್ತು ಇತ್ತು ಅಥವಾ ಇಲ್ಲ ಅಂದರೆ ಅವರ ಅನುಮಾನಕ್ಕೆ ದಾರಿ ಮಾಡಿಕೊಡ್ತದೆ. ಎರಡನೇ ಕಾರಣ ಏನಪ್ಪ ಅಂತಂದರೆ, ಈ ಊರು ಗಡಿ ಪ್ರದೇಶ ಆಗಿತ್ತು ಅಂದಿನ ಕಾಲದಲ್ಲಿ. ಈ ಊರು ಮೊದಲು ಗಡಿ ಪ್ರದೇಶ ಆಗಿತ್ತು. ಈ ಗಡಿಯಿಂದ ಆ ಗಡಿಗೆ ತನ್ನ ರಾಜ್ಯ ವಿಸ್ತರಣೆಗೋಸ್ಕರ ಯಾವುದೇ ರಾಜ ದಂಡೆತ್ತಿ ಬಂದಾಗ ಮೊದಲು ಹಾಳಾಗ್ತಿದ್ದಂತೆ ಈ ಗಡಿ ಗ್ರಾಮಗಳು ಆದಂತಹ ಈ kodihalli ಅಂತ ಹೇಳ್ಬೋದು. ಈ ಎರಡು ಕಾರಣ ಬಿಟ್ಟರೆ ಇಷ್ಟೊಂದು ಯುದ್ಧ ನಡೀಲಿಕ್ಕೆ ಅಥವಾ ಕದನ ನಡೀಲಿಕ್ಕೆ ಕಾರಣ ಬೇರೆ ಏನೂ ಇಲ್ಲ ಅಂತ ನನಗೆ ಕಾಣಿಸ್ತಾ ಇದೆ. ಕೆಲವು ವರ್ಷಗಳ ಹಿಂದೆ ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಏನಾಗಿತ್ತಪ್ಪ ಅಂತಂದ್ರೆ, ಈ ಊರಿನಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಅಸ್ಥಿಪಂಜರಗಳು ಸಿಕ್ಕಿತು ಅಂತ ಹೇಳ್ತಾ ಇದ್ದಾರೆ. ಅದು ಯಾರ್ದು ಅಂತ ಇದುವರೆಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾರೂ ರಿಸರ್ಚ್ ಮಾಡೋಕ್ಕೂ ಹೋಗಲಿಲ್ಲ. ನನಗೆ ಗೊತ್ತಾಗಿರೋದು ವಿಷಯ, ಆ ಊರಿನಲ್ಲಿದ್ದಂತಹ ಕೆಲವರು ಅಂದರೆ ವ್ಯವಸಾಯ ಮಾಡೋಕೆ ಹೋಗ್ತಾರಲ್ಲ, ಅಲ್ಲಿ ಅವ್ರೇನು ಹೇಳಿತ್ತು ಅಂದರೆ ಈ ಊರಿನಲ್ಲಿ ಕೆಲವೊಂದು ಅಸ್ಥಿಪಂಜರಗಳು ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಪ್ರಾಬಬ್ಲಿ ಏನನ್ಸುತ್ತೆ, ಕದನ ಆಗಿ ಯಾವುದೋ ಮಣ್ಣಲ್ಲಿ ಊತೋಗಿರೋ ಮೂಳೆಗಳು ಕೂಡ ಇತ್ತು, ಅದನ್ನು ನೋಡಿ ಇವರು ಹೇಳಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನೀನು ಇಷ್ಟೊಂದೆಲ್ಲ ಹೇಳ್ತಾ ಇದೆಯಲ್ಲಪ್ಪ, ಏನು ಆಧಾರ ಅಂತ ಕೇಳೇ ಕೇಳ್ತೀರಾ, ಅದು ನನಗೆ ಗೊತ್ತು. ಈ ಆಧಾರಗಳನ್ನ video ಎಂಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈ video ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಇದೇ ಥರ ನಿಮ್ಮೂರಲ್ಲೂ ಇತಿಹಾಸಗಳು ಕಂಡು ಬಂದಿರ್ತದೆ ಅಂಥ ಇತಿಹಾಸ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಈ dalavayikodihalli ಇತಿಹಾಸನ ಹೇಳಿದ್ದೀನಲ್ಲ, ಈ ಇತಿಹಾಸನ dalavayikodihalli ಜನರಿಗೆ ಸಿಗೋವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್.